ಈ ಜಗತ್ತು ಕಂಡಂತ ತ್ಯಾಗಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ಹೆಸರೇ ಶ್ರೀರಾಮ. ನಮ್ಮೆಲ್ಲರ ಆರಾಧ್ಯ ದೈವ, ಮರ್ಯಾದಾ ಪುರುಷ ಶ್ರೀರಾಮ ಮಂದಿರವನ್ನ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿನಂದು ಈ ದೇಶ ಕಂಡಂತ ಮಹಾನ್ ಪುರುಷರು, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಆದಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಅಮೃತ ಹಸ್ತದಿಂದ ಶ್ರೀರಾಮನ ಮಂದಿರವನ್ನ ಲೋಕಾರ್ಪಣೆ ಆಗ್ತಕ್ಕಂಥದ್ದು ಇಡೀ ದೇಶಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಅತ್ಯಂತ ಅತ್ಯಂತ ಸಂತಸದ ಕ್ಷಣ. ಅದ್ರ ಜೊತೆಗೆ ಅದರ ಜೊತೆಗೆ ಶ್ರೀರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವೂ ಕೂಡ ನೆರವೇರ್ತಾ ಇರೋದು ನಮ್ಮ ನಿಮ್ಮೆಲ್ಲರಿಗೂ ಅತ್ಯಂತ ಸಂತೋಷದ ವಿಷಯ. ಹಾಗಾಗಿ ಏನು ಇಡೀ ಭಾರತೀಯರ ಜಗತ್ತಿನ ಮೂಲೆ ಮೂಲೆ ಇರ್ತಕ್ಕಂಥ ಕೋಟ್ಯಾಂತರ ರಾಮಭಕ್ತರ ಕನಸಿತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರದ ನಿರ್ಮಾಣ ಆಗ್ಬೇಕಂತಕ್ಕಂಥದ್ದು. ಸುಮಾರು ಐದು ನೂರು ವರ್ಷಗಳಿಂದ ಅದೆಷ್ಟೋ ತಲೆಗಳು ರಾಮ ಮಂದಿರ ಆಗ್ಬೇಕು ಆಗ್ಬೇಕಂತೇಳಿ ಅದೆಷ್ಟೋ ಕೋಟಿ ಕೋಟಿ ಭಕ್ತರು ಇವತ್ತು ನಮ್ಮನ್ನ ಅಗಲಿ ಕೂಡ ಹೋಗಿದ್ದಾರೆ. ಆದ್ರೆ ಇವತ್ತು ಆ ಕ್ಷಣವನ್ನ ನಮ್ಮೆಲ್ಲರಿಗೂ ನೋಡಕ್ಕೆ ಸಿಗ್ತಾ ಇದೆ. ನಾವೆಲ್ಲರೂ ಬಹುತೇಕ ನಾವೆಲ್ಲರೂ ಭಾಗ್ಯಶಾಲಿಗಳು. ಹಾಗಾಗಿ ಸ್ನೇಹಿತರೆ, ಇವತ್ತು ರಾಮ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮದ ನಿಮಿತ್ತ ಈಗಾಗಲೇ ದೇಶಾದ್ಯಂತ ಮನೆ ಮನೆಯಲ್ಲಿ, ಮನ ಮನಸ್ಸುಗಳಲ್ಲಿ ಇನ್ನೇನು ರಾಮ ಬರ್ತಾನೆ ರಾಮ ಬರ್ತಾನೆ ಅಂತಕ್ಕಂಥ ಭಜನೆಯನ್ನ ಮಾಡ್ತಾ ಇರೋದು ಮಹಾತ್ಮ ಗಾಂಧೀಜಿಯವರು ಕಂಡಂತ ರಾಮರಾಜ್ಯದ ಕನಸು ಕೆಲವೇ ವರ್ಷಗಳಲ್ಲಿ ನನಸಾಗ್ಬೋದು ಅಂತಕ್ಕಂಥ ಒಂದು ಭರವಸೆಯಲ್ಲಿ ಈ ದೇಶ ಇದೆ. ಹಾಗಾಗಿ ಮಹಾತ್ಮ ಗಾಂಧೀಜಿಯವರ ರಾಮರಾಜ್ಯದ ಕನಸು ನರೇಂದ್ರ ಮೋದಿಯವರು ನನಸು ಮಾಡ್ತಾರೆ ಅಂತಕ್ಕಂಥ ಭರವಸೆಯೊಂದಿಗೆ ನಾವೆಲ್ಲರೂ ಈ ರಾಮ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೇವೆ.
ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತದಲ್ಲಿ ನಾವು ನೂರ ಮೂವತ್ತು ಕೋಟಿ ಜನ ಅಲ್ಲಿ ಸೇರ್ಲಿಕ್ಕೆ ಆಗೋದಿಲ್ಲ ಅಯೋಧ್ಯೆಯಲ್ಲಿ ಅಂತೇಳಿ ತಿಳಿದು ಇವತ್ತು ನರೇಂದ್ರ ಮೋದಿ ಅವರು ಸಂದೇಶವನ್ನು ಕೊಟ್ಟಿದ್ದಾರೆ. ನೀವು ಯಾವ ಸ್ಥಳದಲ್ಲಿ ಇರ್ತೀರಿ ಅಲ್ಲಿಂದೇ ನೀವು ರಾಮ ಮಂದಿರದ ಲೋಕಾರ್ಪಣೆಗೆ ಭಾಗವಹಿಸಬೇಕಂದ್ರ ಈ ಅಕ್ಷತವನ್ನ ಕೊಡುವ ಮುಖಾಂತರ ತಾವು ಭಾಗವಹಿಸಬೇಕಂತ ಸಂದೇಶ ಕೊಟ್ಟಿದ್ದಾರೆ. ಹಾಗಾಗಿ ಮನೆ ಮನೆಗೆ ಅಕ್ಷತಾ ಕೊಡ್ತಕ್ಕಂಥ ಕಾರ್ಯಕ್ರಮ ನನ್ನೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡ್ಬೇಕಂತ ಹೇಳಿ ಮತ್ತೊಂದ್ಸಲ ತಮ್ಮೆಲ್ಲರಿಗೂ ವಂದಿಸಿ, ಅದ್ರ ಜೊತೆಗೆ ನಾವೆಲ್ಲರೂ ಇವತ್ತು ಅಥವಾ ನಾಳೆ ಒಂದು ಸಭೆಯನ್ನು ಮಾಡಿ ನಾವು ಇಪ್ಪತ್ತೆರಡನೇ ತಾರೀಕಿಗೆ ನಾವು ಏನೇನು ಮಾಡಬಹುದು ಅಂತಕ್ಕಂಥದ್ದು ಕೂಡ ಸಲಹೆ ಸೂಚನೆಗಳನ್ನು ನಿಮ್ಮಿಂದ ಪಡೆದು ನಾವು ಅದ್ಧೂರಿಯಾಗಿ BASAVAKALYANದಲ್ಲಿ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಶ್ರೀರಾಮ್.
ಇಲ್ಲಿ ದಯಮಾಡಿ ಎಲ್ಲರೂ ಪೂಜೆ ಮಾಡೋ ಮುಖಾಂತರ ಚಾಲನೆ ಕೊಟ್ಟು ಅಕ್ಷತೆ ಎಲ್ಲಿ ಕೊಡ್ತೀರ? ಇದು ಮೈಕ್ ಒಳಗೆ ಕೊಂಡೆ.
ಸ್ವಲ್ಪ ಎದುರಿನ ಸೈಡ್.
ಮಾಮ ಬಾ ಅಂತ ನೋಡ್ರಿ. ಓ ಮಾಮ ಹೋರಿ ಸಂಜೆಣ ಒಳ ಜಾಗ ಹಿಡಿಬೇಕಲ್ಲ.
ಸರ್ ಮಾಡ್ರಿ.
ನಿಮ್ಮಂತರದ ಹಿರಿಗಳು ಇದು.
ಎದುರಿನ ಸೈಡ್ ಎಲ್ಲರದು. ಎದುರಿನ ಸೈಡ ರೀ, ಎದುರಿನ.